ಸಂಖ್ಯೆ ಐದು ಹೀಗಿದೆ. Secant theta sec theta is equal to thirteen upon twelve ಅಂಥೇಳಿ ಆಗಿದೆ. ಹಾಗಾದರೆ ಉಳಿದ ತ್ರಿಕೋನಮಿತಿಯ ಅನುಪಾತಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಇದೆ. ಉಳಿದ ತ್ರಿಕೋನಮಿತಿ ಅನುಪಾತಗಳು ಅಂದರೆ ತ್ರಿಕೋನಮಿತಿ ಅನುಪಾತಗಳಿರೋ ಆರು ಅದಾವ. ಅದ್ರಾಗ ಒಂದನೇ ಅನುಪಾತ ಕೊಟ್ಟಿದ್ದಾರೆ ನಮಗೆ, ಯಾವಾದರೂ ಸಿಕೆಂಟ್ದು ಸೆಕ್ ತೀಟಾ ಅಥವಾ ಸೆಕ್ ಹಾಂ ಸೆಕ್ ತೀಟಾ ಅದರ ಬೆಲೆಯನ್ನು ಕೊಟ್ಟಿದ್ದಾರೆ. ಏನೇನು ಕಂಡುಹಿಡಿಬೇಕು ನಾವು? ಸೈನ್ ತೀಟಾ ಬೆಲೆ, ಕಾಸ್ ತೀಟಾ ಬೆಲೆ, tan theta, cosec theta, cot theta ಇಷ್ಟರ ಬೆಲೆಯನ್ನು ನಾವು ಲೆಕ್ಕಾಚಾರ ಮಾಡಬೇಕು. ಅಂದರೆ ಫಸ್ಟ್ ನಾವೇನು ಮಾಡ್ಕೊಳ್ಬೇಕು, ತ್ರಿಭುಜವನ್ನು ರಚನೆ ಮಾಡ್ಕೊಳ್ಳೋಣ. ಇದಕ್ಕೆ ಸಂಬಂಧಪಟ್ಟಿರುವಂಥ ಅನುಪಾತಗಳನ್ನು ನಾವು ಗುರುತಿಸ್ಕೊಳ್ಬೇಕು ಅಂತಂದ್ರೆ ಫಸ್ಟ್ ಲಂಬಕೋನ ತ್ರಿಭುಜವನ್ನು ಗುರುತು ಮಾಡ್ಕೊಳ್ಳೋಣ. ಈ ಲಂಬಕೋನ ತ್ರಿಭುಜದಲ್ಲಿ ಹೆಸರು ಕೊಟ್ಬಿಡೋಣ ಇದಕ್ಕೆ. ಇದು ಎ ಅಂತ ಕೊಡ್ತೀನಿ, ಇದು ಬಿ, ಇದು ಸಿ, ಇದು ತೊಂಬತ್ತು ಡಿಗ್ರಿ ಆಗಿದೆ. ನಾನು ಎ ಅನ್ನು ತೀಟಾ ಅಂತ ಹೇಳಿ ತಗೊಳ್ತೇನೆ. ಇಲ್ಲಿ ತೀಟಾ ಅಂತ ತಗೊಂಡೆ. ಇದರಲ್ಲಿ ಅಭಿಮುಖ ಬಾಹು, ಪಾರ್ಶ್ವಬಾಹು, ವಿಕರ್ಣ ಅಂತ ಮೊದಲು ಗುರುತಿಸ್ಕೊಳ್ಬೇಕು. ಅಭಿಮುಖ ಬಾಹು, ಪಾರ್ಶ್ವಬಾಹು ಮತ್ತು ವಿಕರ್ಣವನ್ನು ಗುರುತಿಸ್ಕೊಳ್ಬೇಕು. ಇದರಲ್ಲಿ ಅಭಿಮುಖ ಅಂದ್ರೆ ಯಾವ ಕೋನವನ್ನು ನಾನು ತೀಟಾ ಅಂತ ತಗೊಂಡಿರ್ತೀನಿ ಅದರ ಎದುರಿನ ಬಾಹು ಅಭಿಮುಖ ಬಾಹು ಆಗಿರುತ್ತೆ. ಹಾಗಾಗಿ ಇಲ್ಲಿ ಬಿ ಸಿ ಅನ್ನಂತನ್ನೋದು ಇದು ಅಭಿಮುಖ ಬಾಹು ಆಯಿತು, ಅಭಿಮುಖ ಬಾಹು. ಆಮೇಲೆ ತೀಟಾ ಮತ್ತು ತೊಂಬತ್ತು ಡಿಗ್ರಿಯನ್ನು ಸೇರಿಸಿರುವಂಥ ಬಾಹು ಆಗಿರುತ್ತಲ್ಲ, ಅದು ಪಾರ್ಶ್ವ ಬಾಹು ಆಗಿರುತ್ತೆ, ಪಾರ್ಶ್ವ ಬಾಹು. ತೊಂಬತ್ತು ಡಿಗ್ರಿ ಎದುರಿರುವಂಥ ಬಾಹು ಏನಾಗಿರುತ್ತಲ್ಲ ಅದು ಅದು ವಿಕರ್ಣ ಆಗಿರುತ್ತೆ. ಓಕೆನಾ? ಇಲ್ಲಿ ಸೆಕೆಂಡ್ ತೀಟಾಗೆ ಸಂಬಂಧಪಟ್ಟಿರುವಂತೆ ಅನುಪಾತ, ಸೆಕೆಂಡ್ ತೀಟಾ ಅಂತಂದ್ರೆ ಕಾಸ್ ತೀಟಾದ ವಿಲೋಮ ಅನುಪಾತ, ಕಾಸ್ ತೀಟಾ ಅಂತಂದ್ರೆ ಪಾರ್ಶ್ವ ಬಾಹು ಭಾಗಿಲೆ ವಿಕರ್ಣ, ಸೆಕೆಂಡ್ ತೀಟಾ ಅಂತಂದ್ರೆ ವಿಕರ್ಣ ಭಾಗಿಲೆ ಪಾರ್ಶ್ವ ಬಾಹು. ಹಾಗಾಗಿ ಇಲ್ಲಿ ಕೊಟ್ಟಿರುವಂಥ ಅಂಶವನ್ನು ಗಮನಿಸಿ, sec theta is equal to thirteen upon twelve ಅಂತ ಹೇಳಿ ಇದೆ. ಸೆಕ್ ತೀಟಾ ಅಂತಂದ್ರೆ ಏನಂತ ಹೇಳಿದೀವಿ ನಾವು? ಕಾಸ್ ತೀಟಾದ ವಿಲೋಮ ಅಂತ ಹೇಳಿದೀವಿ. ಅಂದ್ರೆ ಇಲ್ಲಿ ವಿಕರ್ಣ ಅಪಾನ್ ಪಾರ್ಶ್ವಬಾಹು ಆಗಿರುತ್ತೆ, ವಿಕರ್ಣ ಅಪಾನ್ ಪಾರ್ಶ್ವ ಬಾಹು, ವಿಕರ್ಣ ಅಪಾನ್ ಪಾರ್ಶ್ವ ಬಾಹು is equal to ಇದು ಥರ್ಟೀನ್ ಅಪಾನ್ ಟ್ವೆಲ್ ಅಂತ ಆಯಿತು. ಇಲ್ಲಿ ವಿಕರ್ಣ ಯಾವುದಾಗಿದೆ? ಎ ಸಿ ಮತ್ತು ಪಾರ್ಶ್ವಬಾಹು ಎ ಬಿ, ಅಂದರೆ A C upon A B ಅಂತ ಆಯಿತು. Is equal to ಇದು ಥರ್ಟೀನ್ ಅಪಾನ್ ಟ್ವೆಲ್ ಆಯಿತು. ಇಲ್ಲಿ ಗಮನಿಸಿ, ಎ ಸಿ ಅಂತಂದರೆ ಇದು ಥರ್ಟೀನ್ ಕೆ ಅಂತ ತಗೊಳ್ಳೋಣ, ಎ ಬಿ ಅಂತಂದರೆ ಅದು ಟ್ವೆಲ್ ಕೆ ಅಂತ ತಗೊಳ್ಳೋಣ. ಇಷ್ಟು ಆಗಿರಲಿ. ಈಗ ಮೂರನೇ ಬಾಹುನು ಕಂಡುಹಿಡಿಬೇಕಲ್ಲ, ಮೂರನೇ ಬಾಹುನು ಕಂಡುಹಿಡಿಬೇಕು ಅಂತಂದರೆ ನಾವು ಪೈಥಾಗೋರಸ್ನ ಪ್ರಮೇಯವನ್ನು ಅನ್ವಯ ಮಾಡ್ಕೊಳ್ಬೇಕು. ಇಲ್ಲಿ ಕೊಟ್ಟಿರುವಂಥ ಬೆಲೆಗಳನ್ನು ಗುರುತು ಮಾಡ್ಕೊಳ್ತೀನಿ. ಎ ಸಿ ಹದಿಮೂರು ಕೆ ಅದು ಹದಿಮೂರು ಕೆ, ಪಾರ್ಶ್ವಬಾಹು ಎ ಬಿ ಹನ್ನೆರಡು ಕೆ ಆಗಿದೆ, ಇದು ಹನ್ನೆರಡು ಕೆ. ಬಿ ಸಿಯನ್ನು ಕಂಡುಹಿಡ್ಕೊಳ್ಬೇಕು. ಹಾಗಾಗಿ ಇಲ್ಲಿ ತ್ರಿಭುಜ ಎ ಬಿ ಸಿಗೆ ಪೈಥಾಗೋರಸ್ನ ಪ್ರಮೇಯವನ್ನು ಅನ್ವಯ ಮಾಡ್ತೀನಿ. ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಬಿ ತೊಂಬತ್ತು ಡಿಗ್ರಿ ಆಗಿದೆ. ಹಾಗಾಗಿ ಇಲ್ಲಿ ಪೈಥಾಗೋರಸ್ನ ಪ್ರಮೇಯನ್ನು ಅನ್ವಯ ಮಾಡ್ತೀನಿ. ಪೈಥಾಗೋರಸ್ನ ಪ್ರಮೇಯದನ್ವಯ. ಇಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಅಂತ ಗೊತ್ತು. ಅಂದ್ರೆ ವಿಕರ್ಣ ಅಂತಂದ್ರೆ ಎ ಸಿ ಆಗಿದೆ. ಹಾಗಾಗಿ A C square is equal to ಉಳಿದೆರಡು ಬಾಹುಗಳು ಯಾವುವು? A B square plus B C square, A B square plus B C square ಅಂತ ತಗೊಂಡ. ಎ ಸಿ ಬೆಲೆ ಹದಿಮೂರು ಕೆ ಅಂತ ಕೊಟ್ಟಿದ್ದಾರೆ, ಹದಿಮೂರು ಕೆ ಸ್ಕ್ವೇರ್ ಆಯಿತು. ಎ ಬಿ ಹನ್ನೆರಡು ಕೆ ಇದೆ, ಹನ್ನೆರಡು ಕೆ ಸ್ಕ್ವೇರ್. ಬಿ ಸಿ ಬೆಲೆಯನ್ನು ನಾವು ಕಂಡುಹಿಡ್ಕೊಳ್ಬೇಕು. ಹದಿಮೂರು ವರ್ಗ ಒನ್ ಸಿಕ್ಸ್ಟಿ ನೈನ್, ಇದು K square K square K ಇದು. ಹನ್ನೆರಡರ ವರ್ಗ ನೂರ ನಲವತ್ತ್ನಾಲ್ಕು ಕೆ ಸ್ಕ್ವೇರ್ ಪ್ಲಸ್ ಇದು ಬಿ ಸಿ ಸ್ಕ್ವೇರಕ್ಕೆ B C square. Okay, next ಈ ನೂರ ನಲವತ್ತ್ನಾಲ್ಕನ್ನು ಲೆಫ್ಟ್ ಸೈಡ್ ತೊಗೊಂಡು ಬರ್ತೀನಿ. One sixty nine K square minus one forty four K square is equal to ಏನು ಉಳೀತು? ಬಿ ಸಿ ಸ್ಕ್ವೇರ್ ಅಂತ ಉಳೀತು. ಬಿ ಸಿ ಸ್ಕ್ವೇರ್ ಒಂದು ನೂರ ಅರವತ್ತೊಂಬತ್ತರಲ್ಲಿ ನೋಡಿ one sixty nine minus one forty four ಮಾಡೋಣ. ಎಷ್ಟಾಗತ್ತೆ ಇದು? ಐದು, ಇದು ಎರಡೈತಲ್ಲ, ಇದು ಸೊನ್ನೆ, ಅಂದರೆ ಇಪ್ಪತ್ತೈದು ಆಯಿತು. ನೂರ ಅರವತ್ತೊಂಬತ್ತರಲ್ಲಿ ನೂರ ನಲವತ್ತ್ನಾಲ್ಕನ್ನು ಕಳೆದ್ರೆ ಇಪ್ಪತ್ತೈದು, ಇದು K square K square is equal to B C square. Square to root ಹಾಕೊಂಡು ನಾವು B C is equal to square root of twenty five K square. B C ಅಂತಂದರೆ ಇಪ್ಪತ್ತೈದರ ವರ್ಗಮೂಲ ಐದಾಗತ್ತೆ, K square square root cancel ಆಯ್ತಂದ್ರೆ ಕೆ ಉಳೀತು.
ಅಂದರೆ ಬಿ ಸಿ ಅಂದರೆ ಎಷ್ಟಾಯ್ತು ಇದರಲ್ಲಿ? Five K, five K. ಅಂದರೆ ಈಗ ತ್ರಿಭುಜದ ಮೂರು ಕೋನ ಮೂರು ಬಾಹುಗಳು ಗೊತ್ತಾದವು ನಮಗೆ. ಈಗ ಅವುಗಳ ಅನುಪಾತಕ್ಕೆ ಸಂಬಂಧಪಟ್ಟಿರುವಂತೆ ಉಳಿದ ತ್ರಿಕೋನಮಿತಿಯ ಅನುಪಾತಗಳು ಯಾವ್ಯಾವ ಉಳಿದವು ಒಂದೊಂದು ಕಂಡುಹಿಡ್ಕೊಂಡು ಬಿಡೋಣ. ಫಸ್ಟು ನಾನು ಸೈನ್ ತೀಟಾ ಕಂಡುಹಿಡಿಲ್ಲ. Sine theta is equal to, ನೋಡಿ ಅವುಗಳ ಅನುಪಾತಗಳನ್ನು ನೆನ್ಪಿಟ್ಕೊಳ್ಬೇಕಾಗತ್ತೆ. ಅಂದರೆ ತ್ರಿಕೋನಮಿತಿಯ ಆರು ಅನುಪಾತಗಳೇನದಾವ ನೋಡು, ಆ ಅನುಪಾತಗಳನ್ನು ನಾವು ನೆನ್ಪಿಟ್ಕೊಳ್ಬೇ ನೆನ್ಪಿಟ್ಕೊಳ್ಳೇಬೇಕಾಗತ್ತೆ. ಸೈನ್ ತೀಟಾ ಅಂದರೆ ಅಭಿಮುಖ ಭಾಗಿಲೆ ವಿಕರಣ, ಅಭಿಮುಖ ಭಾಗಿಲೆ ವಿಕರಣ. ಇದಕ್ಕೆ ತೀಟಾಕ್ಕೆ ಸಂಬಂಧಪಟ್ಟಿರುವಂಥ ಅಭಿಮುಖ ಯಾವುದು? ಬಿ ಸಿ, ವಿಕರಣ ಎ ಸಿ. ಅಂದ್ರೆ B C upon A C ಅಂತಾಗಿರುತ್ತೆ. ಈಗ ಬೆಲೆನ ಆದೇಶ ಮಾಡಿಬಿಡ್ತೇನೆ. Sine theta is equal to B C ಅಂತಂದ್ರೆ ಎಷ್ಟಿದೆ? Five K, A C thirteen K. K K cancel ಆಯಿತು. ಅಂದರೆ sine theta is equal to five upon thirteen ಅಂತ ಐತಿದು. ಓಕೆ, ನೆಕ್ಸ್ಟ್ ಎರಡನೇ ಅಂಶ, ನೆಕ್ಸ್ಟ್ ಎರಡನೇದು ಕಾಸ್ ತೀಟಾ ಕಂಡುಹಿಡಿಯೋಣ. ಕಾಸ್ ತೀಟಾ ಅಂತಂದ್ರೆ ಪಾರ್ಶ್ವ ಬಾಹು ಬಾಗಿಲೆ ವಿಕರಣ. ಪಾರ್ಶ್ವ ಅಂತಂದರೆ ಎ ಬಿ, ವಿಕರಣ ಎ ಸಿ, ಅಂದರೆ A B upon A C, A B upon A C. ಇಲ್ಲಿ ಕಾಸ್ ತೀಟಾ ಎ ಬಿ ಅಂದರೆ ಎಷ್ಟು? ಹನ್ನೆರಡು ಕೆ, ಎ ಸಿ ಹದಿಮೂರು ಕೆ. ಕೆ ಕೆ ಕ್ಯಾನ್ಸಲ್ ಆಯಿತು. Cos theta is equal to ಹನ್ನೆರಡು ಅಪಾನ್ ಹದಿಮೂರು. ಇದು ಕಾಸ್ ತೀಟಾ ಆಯಿತು. ನೆಕ್ಸ್ಟ್ ನೆಕ್ಸ್ಟ್ ಬೇಕಾಗಿದ್ದು ನಮಗೆ ಸೈನ್ ತೀಟಾ ಕಾಸ್ ತೀಟಾ ಆಯಿತಾ. Tan theta, third one tan theta ತಗೊಳ್ಳೋಣ. ಅಭಿಮುಖ ಬಾಹು ಭಾಗಿಲೆ ಪಾರ್ಶ್ವ ಬಾಹು ಅಂತ ಟ್ಯಾನ್ ತೀಟಾ. ಅಭಿಮುಖ ಬಾಹು ಭಾಗಿಲೆ ಪಾರ್ಶ್ವ ಬಾಹು. ಅಭಿಮುಖ ಅಂತಂದ್ರೆ ಇಲ್ಲಿ ಬಿ ಸಿ ಆಗಿದೆ, ಪಾರ್ಶ್ವ ಅಂತಂತಂದ್ರೆ ಎ ಬಿ ಆಗಿದೆ. ಓಕೆ, ಇದರಲ್ಲಿ ಬೆಲೆ ಆದೇಶ ಮಾಡ್ತೀನಿ. Tan theta is equal to B C ಅಂತಂದ್ರೆ ಫೈವ್ ಕೆ ಇದೆ, ಎ ಬಿ ಟ್ವೆಲ್ ಕೆ ಅಂತಾಗಿದೆ. ಕೆ ಕೆ ಕ್ಯಾನ್ಸಲ್ ಆಯಿತು. Tan theta is equal to five upon twelve. ಇದು ಟ್ಯಾನಿಗೆ ಸಂಬಂಧಪಟ್ಟಿರುವಂಥ ಮಾಹಿತಿ. ಇದು ಮೂರನೇದು. ಹ್ಞೂ ನೆಕ್ಸ್ಟು ಬೇಕಾಗಿದ್ದು ನಮಗೆ Sine theta, cos theta, tan theta ಆಯ್ತಾ? ಈ ಸೆಕೆಂಟ್ ತೀಟಾ ಇದೆ, ಕೊಸೆಕ್ ತೀಟಾ. ಕೊಸೆಕ್ ತೀಟಾ ಬೆಲೆ ತಗೊಳ್ಳೋಣ. ಕೊಸೆಕ್ ತೀಟಾ ಇಷ್ಟು ಕಂಡುಹಿಡಿದ್ರೆ ಸಾಕು, ಇದರಲ್ಲೇ ನಾವು ಅದರ ವಿಲೋಮನ ಬರ್ಕೊಳ್ಬೋದು. ಕೊಸೆಕ್ ತೀಟಾ ಏನಾಗಿರುತ್ತೆ? ಅದು ಸೈನ್ ತೀಟಾದ ವಿಲೋಮ ಆಗಿರುತ್ತೆ. ಇಲ್ಲಿ ಸೈನ್ ತೀಟಾ ನೋಡು, ಫೈವ್ ಅಪಾನ್ ಥರ್ಟೀನ್ ಅದಲ್ಲ, ಇದ್ರ ವಿಲೋಮ ಅಂತಂದ್ರೆ ಥರ್ಟೀನ್ ಅಪಾನ್ ಫೈವ್ನೇ ಆಗುತ್ತೆ. ಬೇಕಾದ್ರೆ ಇದರಲ್ಲಿ ಕೊಸೆಕ್ ತೀಟಾ ಅಂತಂದ್ರೆ ಯಾವುದು? ಸೈನ್ ತೀಟಾ ಅಭಿಮುಖ ಭಾಗಿಲೆ ವಿಕರ್ಣ ಆಗಿರುತ್ತೆ ನೋಡು. ಕೊಸೆಕ್ ತೀಟಾ ವಿಕರ್ಣ ಭಾಗಿಲೆ ಅಭಿಮುಖ ಆಗಿರುತ್ತೆ. ವಿಕರ್ಣ ಭಾಗಿಲೆ ಅಭಿಮುಖ. ಇದರಲ್ಲಿ ವಿಕರ್ಣ ಯಾವುದು? ಎ ಸಿ. ಅಭಿಮುಖ ಯಾವುದು? B C. Okay, ನೋಡಿ ಇಲ್ಲಿ cosec theta is equal to A C ಅಂತಂದ್ರೆ ಹದಿಮೂರು ಕೆ, ಬಿ ಸಿ ಅಂತಂದರೆ ಫೈವ್ ಕೆ. ಇದು K K cancel. Cosec theta is equal to thirteen upon five. ಇದು ಕೊಸೆಕ್ ತೀಟಾ ಆಯಿತು. ಫೈವ್ ಅಪಾನ್ ಥರ್ಟೀನ್ ಇದ್ದದ್ದು ಥರ್ಟೀನ್ ಅಪಾನ್ ಫೈವ್ ಅಂತ ಆಗಿರುತ್ತೆ. ವಿಲೋಮಾನುಪಾತ ಬಗ್ಗೆ ನಾವು ಮೊದಲನೇ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಂಡಿವಿ. ನೆಕ್ಸ್ಟ್ ಬೇಕಾಗಿದ್ದೀಗ ಕಾಟ್ ತೀಟಾ ಅಂತ ಬೇಕೀಗ. ಎಷ್ಟು? Cot theta. Cot theta ಅಂದ್ರೆ ಅದು ಟ್ಯಾನ್ ತೀಟಾದ ವಿಲೋಮ. Tan theta five upon twelve ಅದ ನೋಡು. ಕಾಟ್ ತೀಟಾ ಏನಾಗಿರುತ್ತೆ? ಟ್ವೆಲ್ ಅಪಾನ್ ಫೈವ್ ಅಂತ ಆಗಿರುತ್ತೆ. ನೇರವಾಗಿ ಹಾಗೆ ಬರೀಬಹುದು. ಅಥವಾ ಇದು ಕಾಟ್ ತೀಟಾ ಅಂತ ನೋಡಿ, ಸೈನ್ ಟ್ಯಾನ್ ತೀಟಾ ಅಂತಂದ್ರೆ ಅಭಿಮುಖ ಭಾಗಿಲೆ ಪಾರ್ಶ್ವ ಅಂತ ಹೇಳಿ ಇಲ್ಲ, ಇದೇನಾಗಿರುತ್ತೆ? ಪಾರ್ಶ್ವ ಬಾಹು ಭಾಗಿಲೆ ಅಭಿಮುಖ ಬಾಹು ಆಗಿರುತ್ತೆ. ಪಾರ್ಶ್ವ ಬಾಹು ಅಪಾನ್ ಅಭಿಮುಖ ಬಾಹು. ಪಾರ್ಶ್ವ ಅಂತಂದ್ರೆ ಇಲ್ಲಿ ಎ ಬಿ, ಅಭಿಮುಖ ಅಂತಂದ್ರೆ ಬಿ ಸಿ. ಇಲ್ಲಿ ನೋಡಿ, cot theta is equal to A B ಅಂತಂದ್ರೆ ಹನ್ನೆರಡು ಕೆ ಅಂತಾಗಿದೆ, ಬಿ ಸಿ ಅಂತಂದ್ರೆ ಫೈವ್ ಕೆ ಅಂತಾಗಿದೆ. ಕೆ ಕೆ ಕ್ಯಾನ್ಸಲ್ ಆಯಿತು. Cot theta is equal to ಇದು ಹನ್ನೆರಡು ಅಪಾನ್ ಐದು. ಓಕೆ, ತ್ರಿಕೋನಮಿತಿಯ ಉಳಿದ ಅನುಪಾತಗಳನ್ನು ನಾವು ಕಂಡುಹಿಡ್ತೀವಿ. ಇದನ್ನು ಒಂದು ಬಾರಿ ಕರೆಕ್ಟಾಗಿ ನೀವು ಅಬ್ಸರ್ವ್ ಮಾಡಿ ಅವುಗಳ ಅನುಪಾತಗಳನ್ನು ನೆನ್ಪಿಟ್ಕೊಳ್ರಿ. ಯಾವಾಗಲೂ ಫಸ್ಟ್ ಏನು ಮಾಡ್ಬೇಕು ನಾವು ಅಂತಂದರೆ ಲಂಬಕೋನ ತ್ರಿಭುಜಕ್ಕೆ ಸಂಬಂಧಪಟ್ಟಿರುವಂತೆ ಮೂರು ಬಾಹುಗಳ ಅಳತೆಗಳನ್ನು ಗುರುತು ಮಾಡ್ಕೊಳ್ಬೇಕು. ನಮ್ಮ ಪ್ರಶ್ನೆಯಲ್ಲಿ ಏನು ಕೊಟ್ಟಿರ್ತಾರೆ? ಎರಡು ಬಾಹುವಿನ ಅಳತೆಯನ್ನು ಕೊಟ್ಟಿರ್ತಾರೆ. ಮೂರನೇ ಬಾಹುವಿನ ಅಳತೆ ಕಂಡುಹಿಡಿಬೇಕು ಅಂತಂದರೆ ಪೈಥಾಗೊರಸ್ನ ಪ್ರಮೇಯನ್ನು ಅನ್ವಯ ಮಾಡ್ಕೊಳ್ಬೇಕು. ಆಗ ಮೂರನೇ ಬಾಹುವಿನ ಅಳತೆ ಗೊತ್ತಾಗಿ ಬಿಡುತ್ತೆ. ನಂತರ ಏನನ್ನು ಕಂಡುಹಿಡಿಬೇಕಾಗಿದೆ ಅವುಗಳ ಅನುಪಾತಗಳನ್ನು ಅನ್ವಯಿಸಿ ಬೆಲೆಗಳನ್ನು ಆದೇಶ ಮಾಡಿ ನಾವು ಲೆಕ್ಕಾಚಾರವನ್ನು ಮಾಡ್ತೀವಿ. ಓಕೆ, ನೆಕ್ಸ್ಟು ಈಗ ಆರನೇ ಲೆಕ್ಕ. ಆರನೇ ಲೆಕ್ಕ ವೆರಿ ಇಂಪಾರ್ಟೆಂಟ್ ಆಗಿದೆ. ಇಂಪಾರ್ಟೆಂಟ್ ಆಗಿರುವಂಥ ಲೆಕ್ಕ, ವೆರಿ ವೆರಿ ಇಂಪಾರ್ಟೆಂಟ್. ಭಾಳ ಸರಳನೂ ಇದೆ, ಭಾಳ ಸರಳವಾಗಿದೆ, ಈಸಿಯಾಗಿ ನೀವು ಅರ್ಥ ಮಾಡ್ಕೊಳ್ಬೋದು.
ಫಸ್ಟ್ ಇದರಲ್ಲಿ ಕೊಟ್ಟಿರುವಂಥ ಪ್ರಶ್ನೆ ಗಮನಿಸಿ. ಕೋನ ಎ ಮತ್ತು ಬಿ, ಕೋನ ಎ ಮತ್ತು ಕೋನ ಬಿ ಇವು ಲಘು ಕೋನಗಳಾಗ್ಯಾವಂತ. ಆಮೇಲೆ cos A is equal to cos B ಅಂತಾಗಿದೆ. Cos A ಅದು ಕಾಸ್ ಬಿಗೆ ಸಮನಾಗಿದೆ. ಹಾದ ಹಾಗಾದರೆ ಕೋನ ಎ is equal to ಕೋನ ಬಿ ಎಂದು ತೋರಿಸಿ ಅಂತ. ಇಲ್ಲಿ ನಾನು ಎರಡು ತ್ರಿಭುಜಗಳನ್ನು ರಚನೆ ಮಾಡ್ಕೊಳ್ತೇನೆ. ಇಲ್ಲಿ ಎರಡು ಲಂಬಕೋನ ತ್ರಿಭುಜವನ್ನು ರಚನೆ ಮಾಡ್ಕೊಳ್ತೀನಿ. ಓಕೆ, ಇಲ್ಲಿ ಇದಕ್ಕೆ ಎ ಅಂತ ತಗೊಳ್ತೀನಿ, ಇದು ಬಿ ಅಂತ ತಗೊಳ್ತೀನಿ. ಕೋನ ಎ ಕೋನ ಬಿ ಈಕ್ವಲ್ ಅಂತ. ಇದಕ್ಕೆ ಸಿ, ಇದು ಡಿ, ಇದು ಇ, ಇದು ಎಫ್ ಅಂತ ಬರ್ಕೊಂಡ್ಬಿಡ್ತೀನಿ. ಅಂದರೆ ಇಲ್ಲಿ ಡಿ ಲಂಬಕೋನ ತ್ರಿಭುಜ ಲಂಬಕೋನ ಆಗಿದೆ. ಇಲ್ಲಿ ಸಿ ನಲ್ಲಿ ಈ ತ್ರಿಭುಜದಲ್ಲಿ ಸಿ ಲಂಬಕೋನ ಆಗಿದೆ. ಓಕೆ, ನಮ್ಮ ಪ್ರಶ್ನೆಯಲ್ಲಿ ಆಲ್ರೆಡಿ ಏನಂತಂದ್ರೆ ಎ ಮತ್ತು ಬಿ ಅನ್ನು ತೋರಿಸಿ, ಇವು ಎರಡು ಈಕ್ವಲ್ ಅನ್ನು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಓಕೆ, ಈಸಿಯಾಗಿ ಮಾಡೋಣ. ಫಸ್ಟ್ ಕೊಟ್ಟಿರುವಂತಹ ದತ್ತಾಂಶವನ್ನು ಬರ್ಕೊಂಡು ಬಿಡ್ತೀನಿ, ಏನೇನು ಕೊಟ್ಟಿದ್ದಾರೆ ಇದರಲ್ಲಿ. ಎ ಮತ್ತು ಬಿಗಳು ಲಘು ಕೋನನ. Okay, cos A is equal to cos B ಅಂತ ಕೊಟ್ಟಿದ್ದಾರೆ. ನೋಡಿ, ಕಾಸ್ ಎ ಇದು ಕಾಸ್ ಬಿಗೆ ಸಮ ಅಂತೇಳಿ. ಕಾಸ್ ತ್ರಿಕೋನಮಿತಿಯ ಅನುಪಾತ ನಮಗೆ ಗೊತ್ತು, ಯಾವುದು? ಪಾರ್ಶ್ವಭಾಗಿಲೆ ವಿಕರ್ಣ ಅಂತ ಗೊತ್ತು. ಪಾರ್ಶ್ವಭಾಗಿಲೆ ವಿಕರ್ಣ. ಇಲ್ಲಿ ಪಾರ್ಶ್ವ ಬಾಹು, ಇದು ಪಾರ್ಶ್ವ ನೋಡಿ, ಇದಕ್ಕೆ ಇದು ಎ ಡಿ ಅನ್ನೋದು ಇದು ಪಾರ್ಶ್ವ ಬಾಹು, ಪಾರ್ಶ್ವ ಬಾಹು. ಆಮೇಲೆ ಡಿ ಅಥವಾ ಇ ಡಿ ಇದು ಅಭಿಮುಖ ಬಾಹು, ಅಭಿಮುಖ ಬಾಹು. ಎ ಸಿ ಅನ್ನೋದು ವಿಕರ್ಣ. ಹಾಗೆ ಇದರಲ್ಲಿ ಬಿ ಸಿ ಅನ್ನೋದು ಪಾರ್ಶ್ವ ಬಾಹು ಆಗುತ್ತೆ, ಪಾರ್ಶ್ವ ಬಾಹು. ಇ ಸಿ ಎಫ್ ಅನ್ನೋದು ಅಭಿಮುಖ ಬಾಹು, ಅಭಿಮುಖ ಬಾಹು. ಬಿ ಎಫ್ ಅನ್ನೋದು ಇದು ವಿಕರ್ಣ ಆಗಿರುತ್ತೆ. ಓಕೆ, ಇಷ್ಟನ್ನು ಗಮನಿಸಿ. ಕಾಸ್ ಎ ಈ ತ್ರಿಭುಜದಲ್ಲಿ ತಗೊಳ್ಳೋಣ, ಎಗೆ ಸಂಬಂಧಪಟ್ಟಿರುವಂತೆ. ಕಾಸ್ ಅಂತಂದ್ರೆ ಪಾರ್ಶ್ವ ಭಾಗಿಲೆ ವಿಕರ್ಣ ಅಲ್ಲ. ಇಲ್ಲಿ ಪಾರ್ಶ್ವ ಅಂತಂದ್ರೆ ಎ ಡಿ, ವಿಕರ್ಣ ಅಂತಂದ್ರೆ ಎ ಇ, ಅಂದ್ರೆ A D upon A E ಅಂತಾಗಿರುತ್ತೆ. Is equal to cos B ಈ ತ್ರಿಭುಜಕ್ಕೆ ಸಂಬಂಧಪಟ್ಟಂತೆ ತಗೊಳ್ಳೋಣ. ಅಂದ್ರೆ ಇದಕ್ಕೆ ಕಾಸಕ್ಕೆ ಸಂಬಂಧಪಟ್ಟಿರುವಂತೆ ಪಾರ್ಶ್ವ ಭಾಗಿಲೆ ವಿಕರ್ಣ. ಪಾರ್ಶ್ವ ಅಂದ್ರೆ ಇಲ್ಲಿ ಬಿ ಸಿ, ವಿಕರ್ಣ ಅಂತಂದ್ರೆ B F, B C upon B F. Okay, ನನಗೇನು ಬೇಕೀಗ, A D upon B C ಮತ್ತು A E upon B F ಅಂತ ಇತ್ತಂತಂದರೆ ನಾನು ತ್ರಿಭುಜದ ಒಂದು ಸರ್ವಸಮ ತ್ರಿಭುಜದ ಅನ್ವಯ ಮಾಡಿಕೊಂಡು, ಅಂದರೆ ಬಾಹು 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 ಇದರ ಅನ್ವಯ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜ ಅಂತ ನಾವು ಪ್ರೂವ್ ಮಾಡಬಹುದಾಗಿತ್ತು ಅಲ್ಲ. ಅದನ್ನೇ ಈ ರೀತಿಯಲ್ಲಿ ಮಾಡ್ಕೊಳ್ಳೋಣ. ಆ ನೋಡಿ, ಇದನ್ನು ಬಿ ಸಿ ಇಲ್ಲಿ ತರಬಹುದಲ್ಲ. ನೋಡಿ, ಎ ಡಿ ಅಪಾನ್ ಇದು ಬಿ ಸಿ ಇಲ್ಲಿ ತೊಗೊಂಡು ಬರೋಣ, is equal to ಇದು A E upon B F ಅಂತ ಮಾಡ್ಕೊಂಡ್ಬಿಡೋಣ. ಈಗ ಕರೆಕ್ಟ್ ಆಯ್ತಾ? ನೋಡಿ, A D upon B C ಆಯಿತು, A E upon B F ಆಯಿತು. ನೆಕ್ಸ್ಟ್ ಬೇಕಾಗಿದ್ದು ನನಗೆ E D upon C F. ಇಷ್ಟು ಮಾಡಿಕೊಂಡ್ರೆ ಈಕ್ವಲ್ ಆಗಿ ಬಿಡುತ್ತೆ. ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜ ಅಂತ ಹೇಳ್ಬೋದು. ಆ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜ ಅಂತಂದ್ರೆ ಅವುಗಳ ಅನುರೂಪ ಕೋನಗಳು ಸಹ ಸಮನಾಗಿರತ್ತಂತ ಪ್ರೂವ್ ಮಾಡೋದು. ಓಕೆ, ಹಾಗಾಗಿ ಇಲ್ಲಿ ಈ ರೀತಿಯಲ್ಲಿ ಬರ್ಕೊಳತ್ತೆ ನೋಡಿ, A D upon B C is equal to A E upon B F is equal to K ಅಂತ ತಗೊಳ್ಳೋಣ. ಇಷ್ಟು. ಆಗ ನೋಡಿ, A D A D upon B C is equal to ಇದು ಕೆ ಹೌದಲ್ಲ. ಆಮೇಲೆ A E upon B F is equal to ಇದನ್ನು ಕೆ ಆಗತ್ತಲ್ಲ. ಹೀಗೆ ಬರ್ಕೊಳ್ಬೋದೇ ನಾನು? A D is equal to K into B C ಅಥವಾ ಬಿ ಸಿ ಕೆ ಅಂತ ನಾವು ಬರಿಬೋದು, ಅಥವಾ ಕೆ ಬಿ ಸಿ. ಇದನ್ನು A E is equal to ಹೀಗೆ ಬರಿಬೋದಾ, ಕೆ ಇಂಟು ಬಿ ಎಫ್ ಅಥವಾ ಬಿ ಎಫ್ ಕೆ ಅಂತಲೂ ಬರ್ಕೊಳ್ಬೋದು. ಓಕೆ, ಎರಡು ಒಂದು. ಎಲ್ಲಿ ಅವಶ್ಯಕತೆ ಬರುತ್ತೆ ನೆಕ್ಸ್ಟ್ ನಮಗೆ ಎ ಡಿ ಅಂತಂದ್ರೆ ನಾವು ಕೆ ಬಿ ಸಿ ಅಂತ ಬರ್ಕೊಳ್ಳೋಣ. ಅಂದರೆ ಕೆ ಅಂತಂದರೆ ಕಾನ್ಸ್ಟೆಂಟ್ ಅದು ಹೌದಲ್ಲ, ಒಂದು ಸ್ಥಿರಾಂಕವಾಗಿ ತಗೊಳ್ತಾ ಇದ್ದೀವಿ. ಎ ಇ ಅಂತಂದರೆ ಬಿ ಎಫ್ ಕೆ ಅಂತಲೂ ಬರ್ಕೊಳ್ಳೋಣ. ಕೆ ಕೊನೆಗೆ ಬರಿಲ್ಲ. ಈಗ ಈ ರೀತಿಯಲ್ಲಿ ಮಾಡೋಣ. ತ್ರಿಭುಜ ಆ ಕೋನ ಬಾಹುವನ್ನು ಕಂಡುಹಿಡಿಬೇಕಲ್ಲ, ಅದು ಇ ಡಿ ಕಂಡುಹಿಡಿಬೇಕು ಅಂತಂದರೆ ತ್ರಿಭುಜ ಯೂಸ್ ಮಾಡ್ಕೊಳಂತೀನಿ. ಯಾವುದು? ಎ ಡಿ ಇ ತ್ರಿಭುಜದಲ್ಲಿ ಕೋನ ಡಿ ತೊಂಬತ್ತು ಡಿಗ್ರಿ, ಪೈಥಾಗೊರಸನ ಪ್ರಮೇಯನ್ನು ಅನ್ವಯ ಮಾಡ್ಕೊಂಡು ಬಿಡೋಣ. ಓಕೆ, ಆ ತ್ರಿಭುಜ ತ್ರಿಭುಜ ಎ ಡಿ ಇಯಲ್ಲಿ ಎ ಡಿ ಇಯಲ್ಲಿ ಕೋನ ಡಿ ತೊಂಬತ್ತು ಡಿಗ್ರಿ, ಕೋನ ಡಿ is equal to ತೊಂಬತ್ತು ಡಿಗ್ರಿ ಆಗಿದೆ. ಪೈಥಾಗೋರಸನ ಪ್ರಮೇಯದನ್ವಯ ಪೈಥಾಗೋರಸನ ಪ್ರಮೇಯದನ್ವಯ ಪೈಥಾಗೊರಸನ ಪ್ರಮೇಯ ಅನ್ವಯ ಮಾಡ್ಕೊಳ್ಳೋಣ. ಇಲ್ಲಿ ವಿಕರ್ಣದ ಮೇಲಿನ ವರ್ಗವು ಅಂದರೆ A E square A E square is equal to ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ, ಅಂದರೆ A D square plus E D square ಅಂತ ತೊಗೊಂಡ್ಬಿಡ್ತೀನಿ. ಓಕೆ, ಈಗ ಎ ಇ ಎ ಇ ಅಂದ್ರೆ ಬಿ ಎಫ್ ಕೆ ಅಂತ ತಗೊಳ್ಬಹುದಾ ಅಥವಾ K B F? B F ಇದು ಕೆ ಅಂತ ಕಾಮನ್ ಆಗಿ ತಗೊಳ್ತಾ ಇದ್ದೀವಿ, square is equal to A D ಅಂದರೆ ಬಿ ಸಿ ಕೆ ಅಂತ ತಗೊಳ್ತೀನಿ, ಬಿ ಸಿ ಇದು ಕೆ ಸ್ಕ್ವೇರ್ ಪ್ಲಸ್ ಇದು E D square K D square ಅಂತ, ಯಾಕೆ ನಾನು ಬೇಕಾಗಿದೆ ಇ ಡಿ ಕೆ. ಇದನ್ನು ಲೆಫ್ಟ್ ಸೈಡ್ ತೊಗೊಂಡು ಬಂದ್ಬಿಡ್ಲ ಅಂದರೆ ಇದು ಬಿ ಎಫ್ ಕೆ ಇದಕ್ಕೂ ಸ್ಕ್ವೇರ್ ಇದಕ್ಕೆ ಸ್ಕ್ವೇರ್ ಹಾಕ್ಬೋದಲ್ಲ, B F square K square left side ತಗೊಂಡು ತರ್ತೀನಿ ಇದನ್ನು, ಮೈನಸ್ ಇದು B C square K square is equal to ಏನು ಉಳೀತು? ಎ ಇ ಡಿ ಸ್ಕ್ವೇರ್ ಅಂತ ಉಳೀತು. ಸ್ಕ್ವೇರ್ ರೂಟ್ ಹಾಕ್ಬೋದಾ? ಅದಕ್ಕಿಂತ ಮುಂಚೆ ಒಂದು ಕೆ ಅನ್ನು ಕಾಮನ್ ತೊಗೊಂಡ್ಬಿಡೋಣ. ಅಂದರೆ ಇಲ್ಲಿ ಕೆ ಸ್ಕ್ವೇರ್ ಕಾಮನ್ ಐತಂದ್ರೆ ಇಲ್ಲಿ ಬಿ ಎಫ್ ಸ್ಕ್ವೇರ್ ಉಳೀತು, ಮೈನಸ್ ಇದು ಬಿ ಸಿ ಸ್ಕ್ವೇರ್ ಉಳೀತು, is equal to E D square, E D square ಅಂತ ಆಗುತ್ತೆ. ಸ್ಕ್ವೇರ್ ರೂಟ್ ಹಾಕ್ತೀನಿ, E D is equal to whole square root of ಏನು ಉಳಿತು ಇಲ್ಲಿ K square into B F square minus B C square ಅಂತ ಆಯಿತು. E D is equal to is equal to K ಅಂತ ಕಾಮನ್ ಉಳಿತು ನೋಡಿ ಇಲ್ಲಿ, ಆ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯಿತು. ಆ ನಂತರ ಉಳಿದದ್ದು ರೂಟ್ನಲ್ಲಿ ರೂಟ್ನಲ್ಲಿ B F square minus B C square ಅಂತ ಉಳೀತು. B F square minus B C square ಅಂತ ಆಯಿತು. ಓಕೆ, ಇಷ್ಟೇ ಇರಲಿ. ಈಗ ಇ ಡಿ ಗೊತ್ತಾಯ್ತಾ? ನೆಕ್ಸ್ಟ್ ಈ ತ್ರಿಭುಜ ತಗೊಳ್ಳೋಣ. ಈ ತ್ರಿಭುಜದಲ್ಲಿ ಯಾವುದು ಸಿ ಎಫ್ ಅನ್ನು ಕಂಡುಹಿಡ್ಕೊಂಡು ಬಿಡೋಣ. ಓಕೆ, ಈಗ ತ್ರಿಭುಜ ಬಿ ಸಿ ಎಫ್ನಲ್ಲಿ ತ್ರಿಭುಜ ಬಿ ಸಿ ಎಫ್ನಲ್ಲಿ ಕೋನ ಸಿ is equal to ತೊಂಬತ್ತು ಡಿಗ್ರಿ ಆಗಿದೆ. ಪೈಥಾಗೋರಸ್ನ ಪ್ರಮೇಯದನ್ವಯ ಪೈಥಾಗೋರಸ್ನ ಪ್ರಮೇಯದನ್ವಯ ಇಲ್ಲಿ ವಿಕರ್ಣದ ಮೇಲಿನ ವರ್ಗ ಅಂತಂದ್ರೆ ಬಿ ಎಫ್ ಸ್ಕ್ವಯರ್ ಆಯಿತು. ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ, ಅಂದರೆ B C square plus C F square. Okay, B F ಎಷ್ಟಂತ ತಗೊಂಡಿವಿ ನಾವು? ವಿಕರ್ಣ ಇಲ್ಲ ಅಳತೆ ಇದೇನು? ಬಿ ಎಫ್ ಇಲ್ಲ. ಬಿ ಎಫ್ ಸ್ಕ್ವಯರ್ ಇದರ ಅಳತೆ ನೋಡಿ, ಬಿ ಎಫ್ ಸ್ಕ್ವಯರ್ಗೆ ಬಿ ಎಫ್ ಸ್ಕ್ವಯರ್ ಅಂತ ತಗೊಂಡಿನಿ. ಇದನ್ನು ಲೆಫ್ಟ್ ಸೈಡ್ ತೊಗೊಂಡ್ರೆ ಮೈನಸ್ ಆಯಿತು. ಇದು B C square is equal to ಇದು ಸಿ ಎಫ್ ಸ್ಕ್ವಯರ್ ಆಯಿತು. ಓಕೆ, ನೆಕ್ಸ್ಟ್ ನೋಡಿ, ಈಗ ನಮಗೆ ಬೇಕು ಸ್ಕ್ವೇರ್ ತ ರೂಟ್ ಹಾಕ್ಬೋದಲ್ಲ ಇದಕ್ಕೆ. ಅಂದರೆ C F is equal to square root of B F square minus B C square ಅಂತ ತಗೊಂಡ್ಬಿಟ್ಟಣ. ಓಕೆ, ಈಗ E D upon C F ಅಂತ ಮಾಡ್ಕೊಳ್ಬೋದಾ? E D upon C F ಅಂತ ತಗೊಳ್ತೀನಿ. ಇಲ್ಲಿ ಇ ಡಿ ಎಷ್ಟು ಎಷ್ಟು ಮಾಡಿದ್ವಿ ನಾವು? K K into square root of B F square minus B C square ಅಂತಾಗಿದೆ ಗೊತ್ತಾ? Whole divided by C F. C F ಬೆಲೆ ಎಷ್ಟಿದೆ? Square root of B F square minus B C square ಅಂತಾಗಿದೆ. Okay, ಇವೆರಡು ಕ್ಯಾನ್ಸಲ್ ಆಗ್ತಾವಲ್ಲ, ಸೇಮ್ ಅದಾವಲ್ಲ ಇವು, ಇದು ಕ್ಯಾನ್ಸಲ್ ಆಗಿಬಿಡ್ತು. ಏನು ಉಳೀತು ಈಗ? E D upon C F is equal to K ಅಂತ ಉಳೀತು. ಓಕೆ, ಇದು ಇಂಪಾರ್ಟೆಂಟ್, ಇಲ್ಲಿ ಗಮನಿಸಿ. ಇದರಲ್ಲಿ A D upon B C is equal to A E upon B F is equal to K. K ಅಂದರೆ E D upon C F ಅಂತ ಬರೀಬಹುದಲ್ಲ. Therefore A D A D upon B C is equal to A E upon A E upon B F is equal to K ಅಂತ ಹೇಳಿದ್ದೀವಿ. ಕೆ ಅಂತಂದ್ರೆ E D upon C F. Okay, ಅಂದ್ರೆ ಏನಾಯಿತು? ಇವು ಇವು ಎರಡೂ ತ್ರಿಭುಜಗಳಲ್ಲಿ ಅನುರೂಪ ಬಾಹುಗಳ ಅನುಪಾತಗಳು ಸಮನಾಗಿವೆ, ಅಂದರೆ ಸಮಾನುಪಾತದಲ್ಲಿ ಅದಾವ ಅಂತ. ಹಾಗಾಗಿ ಇವು ಎರಡೂ ತ್ರಿಭುಜಗಳು ಕೋನ ಕೋನ್ ಇದು ಬಾಹು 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 ಸರ್ವಸಮತೆಯ ನಿಯಮದ ಪ್ರಕಾರ ಆ ಎರಡೂ ತ್ರಿಭುಜಗಳು ಸರ್ವಸಮವಾಗಿವೆ ಅಂತ. ಇವು ಎರಡೂ ತ್ರಿಭುಜಗಳು ಸರ್ವಸಮವಾಗಿವೆ ಅಂತ ಹೇಗೆ ಬರೀತೀವಿ ನಾವು? ತ್ರಿಭುಜ ಎ ಡಿ ಇ ಸರ್ವಸಮ ತ್ರಿಭುಜ ಯಾವುದು? B C F, B C F ಅಂತ.
B C F ಯಾವುದು? ಬಾಹು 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 ಸರ್ವಸಮತೆಯ ನಿಯಮದನ್ವಯ, ಅದರ ಸಿದ್ಧಾಂತದನ್ವಯ. ಹಾಗಾಗಿ ಎರಡೂ ತ್ರಿಭುಜಗಳು ಸರ್ವಸಮ ಅಂತಂದ್ರೆ ಅವುಗಳ ಅನುರೂಪ ಕೋನಗಳು ಸಹ ಸಮನಾಗಿರ್ತಾವಲ್ಲ. ಆದ್ದರಿಂದ ದೇರ್ಫೋರ್ ಕೋನ ಎ is equal to ಕೋನ ಬಿ ಆಗಿದೆ ಅಂತ ಬರಿತೀವಿ. ಓಕೆ, ಅರ್ಥ ಆಯಿತು? ಒಂದಿಷ್ಟು ಮಾಹಿತಿ ಕರೆಕ್ಟಾಗಿ ತಿಳ್ಕೊಳ್ಳಿ. ಸಿಂಪಲ್ ಇದೆ, ಈಸಿ ಇದೆ. ಅಷ್ಟೇ ಅಲ್ಲದೆ ಪರೀಕ್ಷಾ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಯಾಗಿದೆ.